ಬೆಳಗಾವಿ ಜಿಲ್ಲೆಯಾದ್ಯಂತ ಯತ್ನಾಳ್ ಅವರಿಗೆ ಭಾರಿ ಬೆಂಬಲ ವ್ಯಕ್ತವಾಗ್ತದೆ. ಜೊತೆಗೆ ತಾವು ಹೋಗ್ತಕ್ಕಂಥ ದಾರಿಯಲ್ಲಿ ಕೂಡ ಕಾರ್ಯಕರ್ತರನ್ನ ಅವರ ಮನೆಗೆ ಬರಮಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಬೆಳಗಾವಿ ಜಿಲ್ಲೆಯ ಪ್ರವಾಸದಲ್ಲಿರ್ತಕ್ಕಂಥ ಯತ್ನಾಳ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಬೆಳಗಾವಿ ಜಿಲ್ಲೆಯಾದ್ಯಂತ ಇವತ್ತು ಪ್ರವಾಸ ಕೈಗೊಂಡಿದ್ದೀರಿ, ಎಲ್ಲೆಡೆ ನಿಮಗೆ ಸ್ವಾಗತ ದೊರಕ್ತಾ ಇದೆ, ಏನು ಹೇಳ್ತೀರಿ ಸರ್?
ನೋಡಿ, ಇವತ್ತು ಇಡೀ ರಾಜ್ಯದಲ್ಲೇ ಏನೋ ಉಚ್ಚಾಟನೆ ಮಾಡಿದ ಮೇಲೆ ಇವತ್ತು ರಾಜ್ಯದಲ್ಲಿ ಒಂದು ದೊಡ್ಡ ಅನುಕಂಪ ಅಲೆ ಎದ್ದಿದೆ.
ಹಿಂದೆ
ವಿಶೇಷವಾಗಿ ನಿನ್ನೆಯಿಂದ ಬೆಳಗಾವಿ ಮತ್ತು ಹುಬ್ಬಳ್ಳಿಯಲ್ಲಿ ಎಲ್ಲ ಸಭೆಗಳಲ್ಲಿ ಜನ ಸ್ವಯಂ ಪ್ರೇರಿತರಾಗಿ ಯಾವುದೇ ದುಡ್ಡು ಕೊಟ್ಟು ತ ಜನ ತಂದಿಲ್ಲ. ಅವರವ್ರ ಗ್ರಾಮದಲ್ಲಿ ಸಹಿತ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಕರೆದು ಮಾಲಾರ್ಪಣೆ ಮಾಡಿ ನಾವು ನಿಮ್ಮ ಜೊತೆಗಿದ್ದೀವಿ, ನೀವು ಏನು ನಿರ್ಣಯ ತೊಗೋತೀರಿ ಅದಕ್ಕೆ ಬದ್ಧ ಇದೀವಿ ಅಂತ ಅನ್ನೋಷ್ಟು ಒಂದು ಪ್ರೀತಿ ವಿಶ್ವಾಸ ಏನು ತೋರಿಸ್ಲಾಕತ್ತಾರೆ. ಕರ್ನಾಟಕದಲ್ಲಿ ಬಿ ಜೆ ಪಿಯಲ್ಲಿ ಒಂದು ಬದಲಾವಣೆ ರಾಜ್ಯದ ಜನ ಬಯಸಿದ್ದಾರೆ.
ಸರ್, ಜೊತೆಗೆ ಇವತ್ತು ಲಕ್ಷ್ಮಣ್ ಸವದಿ ಅವರು ಒಂದು ಮಾತು ಹೇಳಿದ್ದಾರೆ, ಏನು ಯತ್ನಾಳ್ ಅವರನ್ನ ತೆಗೆದಿದ್ದೀರಿ, ಉತ್ತರ ಕರ್ನಾಟಕ ಜನ ಸಂ ಸಂದರ್ಭಾನುಸಾರ ಬಿಜೆಪಿಗೆ ಉತ್ತರ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ.
ನಿಜ ಇದೆ. ಯಾಕಂದರೆ ಲಕ್ಷ್ಮಣ ಸವದಿಯವ್ರಿಗೆ ಅದೇ ಅಪಮಾನ ಮಾಡಿದ್ರು, ಈಶ್ವರಪ್ಪನವ್ರಿಗೆ ಅಪಮಾನ ಮಾಡಿದ್ರು. ಯಾರು ಪಕ್ಷದ ಸಲುವಾಗಿ ಕೆಲಸ ಮಾಡೋದಂಥವ್ರು ಅಪಮಾನ ಮಾಡಿದರೆ ಸೇಡು ತೀರಿಸೋಲಿಕ್ಕೆ ಜನ ಮೂರು ವರ್ಷ ಕಾಯಬೇಕಾಗಿದೆ.
ಓಕೆ, ಜೊತೆಗೆ ವಿಜಯಾನಂದ ಕಾಶಪ್ಪನವರು ಒಂದು ಮಾತು ಹೇಳ್ತಾರೆ, ಸ್ವಾಮೀಜಿಗಳನ್ನ ಇಟ್ಕೊಂಡು ಜನರನ್ನ ಎತ್ಕಟ್ಟುವಂಥ ಕೆಲಸ ಮಾಡ್ತಾ ಇದ್ದಾರೆ ಯತ್ನಾಳ್ ಅವರು.
ಅಂಥ ಅಯೋಗ್ಯ ಮತ್ತು ಹಂದಿಗಳಿಗೆಲ್ಲ ಉತ್ತರ ಕೊಡೋದಿಲ್ಲ.
ಓಕೆ, ಇದು ಯತ್ನಾಳ್ ಅವರ ಮನದಾದ ಮಾತು. ಉತ್ತರ ಕರ್ನಾಟಕದಲ್ಲಿ ನನಗೆ ಸಾಕಷ್ಟು ಗೌರವ ಸಿಗ್ತಾ ಇದೆ, ಜಿಲ್ಲೆಯ ಜನತೆ ಕೂಡ ನನ್ನ ತುಂಬ ಹೃದಯದಿಂದ ಸ್ವಾಗತ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳ್ತಾರೆ. ಕ್ಯಾಮ್ರಾ ಪರ್ಸನ್ ಅನಿಲ್ ಜೊತೆ Pavan Deshpande, J B M news, Ramdurg.